ಮತಕ್ಷೇತ್ರದ ಅಭಿವೃದ್ಧಿ ಮಾಡುವಲ್ಲಿ ಸಾಕಷ್ಟು ಪ್ರಯತ್ನದೊಂದಿಗೆ ಯೋಜನೆಗಳಾದ ಇಂದಿರಾ ಕ್ಯಾಂಟೀನ್, ಯುಜಿಡಿ, ಎಸ್ಎಸ್ಪಿ ಗ್ರಾಂಟ್ ಹಿಡಿದುಕೊಂಡು ಇನ್ನಿತರ ಅನುದಾನವನ್ನು ಹಾಗೂ ರೈತರಿಗೆ ಬಿತ್ತನೆ ಮಾಡಲು ಬೀಜ ಗೊಬ್ಬರಗಳನ್ನು, ಕೀಟನಾಶಕಗಳನ್ನು ನೀಡುತ್ತಿದ್ದೇವೆ. ಬೇರೆ ವಿರೋಧ ಪಕ್ಷದವರು ರಾಜಕೀಯಕ್ಕೋಸ್ಕರ ಜನಸಾಮಾನ್ಯರ ದಾರಿ ತಪ್ಪಿಸುವುದು ತಪ್ಪು ಎಂದು ಕರ್ನಾಟಕ ಸೋಪ್ಸ್ ಮತ್ತು ಡಿಟರ್ಜೆಂಟ್ ನಿಗಮದ ಅಧ್ಯಕ್ಷರು, ಶಾಸಕರಾದ ಸಿಎಸ್ ನಾಡಗೌಡ ಅವರು ಹೇಳಿದರು. ತಾಲೂಕಿನ ಹಿರೇಮುರಾಳ್ ಹುನಕುಂಟಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆ ವತಿಯಿಂದ ರಸ್ತೆ ಕಾಮಗಾರಿಯನ್ನು ಭೂಮಿ ಪೂಜೆ ಮಾಡಿ ಅವರು ಮಾತನಾಡಿದರು.
SFC grant ತರೋದಂದ್ರ ನಾಲತ್ತೋಡಕ್ಕೆ 5 ಕೋಟಿ ತಂದಿದ್ದೀವಿ, ತಾಳಿಕೋಟಿಗೆ 7 ಕೋಟಿ ಕೊಡ್ತಾ ಇದ್ದೀವಿ. ಇಂದಿರಾ ಕ್ಯಾಂಟೀನ್ ಮೂರು ಊರಾಗೂ ಕೂಡ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಅದನ್ನು ಇನ್ನೂ ಸ್ವಲ್ಪ ವ್ಯವಸ್ಥಿತವಾಗಿ ಪ್ರಾರಂಭ ಮಾಡ್ಲಿಕ್ಕೆ ಸಮಯ ಸಮಯ ಕೇಳಿದಾರಂತೆ. ಅದು ಇನ್ನು ಒಂದು 15-20 ದಿವಸದಲ್ಲಿ ಎಲ್ಲ ಸೆಟಪ್ ಮಾಡಿ ಅದನ್ನು ನಿಲ್ದೆ ಹಾಗೆ ಕಂಟಿನ್ಯೂಸ್ ಆಗಿ ರನ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
8 ಕೋಟಿ.
ಆ?
SFC ಮುದ್ದೇಬಿಹಾಳಕ್ಕೆ.
ಮುದ್ದೇಬಿಹಾಳಕ್ಕೆ 8 ಕೋಟಿ SFC grant ಅವ್ರು ತಂದಿದ್ದು ಮೊನ್ನೆ. ಬಿಲ್ಡಿಂಗ್ ಗ್ರಾಂಟ್ ಅಲ್ದನೆ, ಬಿಲ್ಡಿಂಗ್ 10 ಕೋಟಿ ಅಲ್ದನೆ ಮತ್ತೆ 8 ಕೋಟಿ. ಮತ್ತೆ UGD, ಇದು UGD ಸುಮಾರು ಎಲ್ಲ ಸೇರಿ ಏನಪ್ಪಾ ಅಂದ್ರೆ ಒಂದು UGD Nalatwad, Muddebihal, Talikote ಸೇರಿ ಅದು ಒಂದು 42 ಕೋಟಿ ರೂಪಾಯಿ. ಒಂದಲ್ಲ 2 ರೂಪಾಯಿ ಅಲ್ಲ. ಮತ್ತೆ ಇದು ಅಭಿವೃದ್ಧಿ ಅಲ್ಲದೆ ಏನ್ ಹೇಳಿ? ಅದಕ್ಕೆ ಇದನ್ನ ನಮ್ಮ ಜನ ಏನದಾರಲ್ಲ, ದಯವಿಟ್ಟು ನೀವು ನಿಮ್ ನಿಮ್ಮ ಆಮೇಲೆ ರೈತರಿಗೆ ಬೀಜ, ಗೊಬ್ಬರ ಯಾವುದಕ್ಕೂ ತೊಂದರೆ ಮಾಡಿಲ್ಲ, ಯಾವುದಕ್ಕೂ ತೊಂದರೆ ಆಗಿಲ್ಲ. ಮಳೆ ಆಗ್ತಾ ಇದ್ದಂತಾನೆ ಬೀಜ ಸ್ಟಾಕ್ ಇದೆ. ನಿಮ್ಗೆ ಯಾವ ತರ ಬೇಕಾ ಆ ಬೀಜ, ತಳಿ ಬೀಜ ಸಿಗ್ತಾ ಇದೆ. ಈಗ ಗೊಬ್ಬರದ ಕೊರತೆ ಇಲ್ಲ, ಬೀಜದ ಕೊರತೆ ಇಲ್ಲ, ಎಣ್ಣೆ ಪುಡಿ ಕೊರತೆ ಇಲ್ಲ. ಯಾವುದಕ್ಕೂ ತೊಂದರೆ ಮಾಡ್ತಾ ಇದ್ದೀವಿ? ಯಾವುದಕ್ಕೂ ತೊಂದರೆ ಆಗ್ತಾ ಇಲ್ಲ. ಅದಕ್ಕೆ ಅರ್ಥ ಮಾಡ್ಕೋಬೇಕು. ಕೇವಲ ರಾಜಕೀಯ ಭಾಷಣಗಳನ್ನ ಮಾಡಿ ಟೀಕೆ ಮಾಡೋದ್ರಿಂದ, ಟಿವಿ ಮುಖಾಂತರ ನೋಡಿ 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 ಜನರು ಏನಂದ್ರೆ, ಒಂದು ಗಾದೆ ಮಾತಿದೆ, ಒಂದು ಸುಳ್ಳನ್ನ ಸಾವಿರ ಸಲ ಹೇಳಿದ್ರೆ ಅದು ನಿಜ ಆಗುತ್ತೆ ಅನ್ನುವಂತ ಮಾತನ್ನ. ಹಾಗೆ ಇವರು ಬರೇ ಸುಳ್ಳು ಮುಂಜಾಲಿಂದ ಸಂಜೆ ತನ ಏನಪ್ಪಾ ಅಂದ್ರೆ ಸತ್ಯಕ್ಕೆ ದೂರ ಇರ್ತಕ್ಕಂಥ ಸಂಗತಿ ಜನರ ಕಿವಿಗೆ ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ನೀವು ಯಾರು ಕೂಡ ಅದನ್ನ ತಲೆಗೆ ಹಾಕೋಬೇಡ್ರಿ. ಕಾಂಗ್ರೆಸ್ ಪಾರ್ಟಿ ಅಭಿವೃದ್ಧಿಯ ಪರವಾಗಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪಕ್ಷವಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದನ್ನು ಪತ್ರಿಕಾ ಮಾಧ್ಯಮದವರು ವಿಶೇಷವಾಗಿ ತಮ್ಮ ಲೇಖನ ಮುಖಾಂತರ ಜನರನ್ನ ಎಚ್ಚರಗೊಳಿಸ್ತಕ್ಕಂಥ ಕೆಲಸ ಕೂಡ ತಾವು ಮಾಡಬೇಕು ಅಂತ ನಾನು ಕಳಕಳಿಯ ವಿನಂತಿ ತಮ್ಮಲ್ಲಿ ಮಾಡ್ಕೋತೇನೆ. ಯಾಕಂತಂದ್ರೆ ನಿಮ್ಮ ಮಾಧ್ಯಮದ ಮುಖಾಂತರ ಜನರ ಮನಸ್ಸನ್ನ ಗೆಲ್ಲಲಿಕ್ಕೆ ಸಾಧ್ಯ.
ಅದಕ್ಕೆ ನಿಜ ಸ್ಥಿತಿ, ನಿಜ ಸಂಗತಿಗಳನ್ನ ಬರೆಯುವಂಥದ್ದನ್ನ ಮುಂದಾಗ್ರಿ. ಅದು ಬಿಟ್ಟು ಸಣ್ಣ ಪುಟ್ಟ ಯಾವ ವಿಷಯಗಳು ಅಥವಾ ವಿಷಯಾಂತರವಾಗಿರ್ತಕ್ಕಂಥ ವಿಷಯಗಳನ್ನ ಬಹಳ ಅದಕ್ಕೆ ಮಹತ್ವ ಕೊಟ್ಟು ಬರೀತಕ್ಕಂಥ ಅವಶ್ಯ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಸೇರಿ ಅಭಿವೃದ್ಧಿಯ ಕಡೆ ನಾವೆಲ್ಲರೂ ಕೂಡಿ ಒಂದು ಅಭಿವೃದ್ಧಿಯ ಹರಿಕಾರವನ್ನ ನಾವೆಲ್ಲರೂ ಸೇರಿ ಮಾಡುವಂಥದ್ದಕ್ಕೆ ಮುಂದಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಇವತ್ತು ಈ ಗುತ್ತಿಗೆದಾರರಾದಂಥ ಮಸ್ಕಿಯವರು ಮತ್ತು ವಿಭೂತಿಯವರು ಈ ರಸ್ತೆಗಳನ್ನು ತೆಗೆದುಕೊಂಡಿದ್ದಾರೆ. ಗುಣಮಟ್ಟದ ಕೆಲಸವನ್ನ ಮಾಡಿ ಅಂತ ನಾನು ಕೇಳ್ತೇನೆ. ದಯವಿಟ್ಟು ನಿಮಗೆ ನಿಗದಿಪಡಿಸಿದಂತ ಸಮಯದಲ್ಲೇ ಮಾಡಿ ಮುಗಿಸ್ತಕ್ಕಂಥದ್ದು ಮಾಡಲಿ. ಮತ್ತು ಇಲ್ಲಿ ಬಂದಂತ ಎಲ್ಲ ರೈತರು ಯಾರ್ಯಾರು ಜಮೀನುಗಳಿದಾವೆ, ಇದು ರೋಡಿನ ವಿಡ್ತು ಆಗಲೇ MDR ಆಗಿ ಅಪ್ಗ್ರೇಡ್ ಆಗಿ ಸುಮಾರು ಇದು ಒಂದು 25 ವರ್ಷ ಆಗಿದೆ.
ನಂತರ ಮಾತನಾಡಿದ ಅವರು, ತಾಲೂಕಿನಲ್ಲಿ ಎರಡು ಆಸ್ಪತ್ರೆಗಳು ಮಂಜೂರು ಮಾಡಲಾಗಿದೆ. ಸದ್ಯ ಬಿಜ್ಜೂರು ಗ್ರಾಮದಲ್ಲಿ ಆಸ್ಪತ್ರೆ ಭೂಮಿ ಪೂಜೆಯನ್ನು ಆದಷ್ಟು ಬೇಗ ನೆರವೇರಿಸಲಾಗುವುದು. ಈ ಹಿಂದೆ ನಮ್ಮ ಅಧಿಕಾರಾವಧಿಯಲ್ಲಿ ನಾಗರಬಟ್ಟಿ ಏತ ನೀರಾವರಿ ಕಾಮಗಾರಿ ಪೂರ್ಣವಾಗಿದೆ. ಪೀರಾಪುರ ಬೂದಿಹಾಳ್ ಏತ ನೀರಾವರಿ ಸ್ವಲ್ಪ ಕಾಮಗಾರಿ ಉಳಿದಿದೆ. ಸರ್ಕಾರದಿಂದ ಅನುದಾನವನ್ನು ಮಂಜೂರು ಮಾಡಿ ಶೀಘ್ರದಲ್ಲಿಯೇ ಮುಗಿಸಲಾಗುವುದು ಎಂದು ತಿಳಿಸಿದರು.
ಆಸ್ಪತ್ರೆ ಕೂಡ ಸ್ಯಾಂಕ್ಷನ್ ಆಗಿದೆ. ಹೀಗಾಗಿ ಒಂದು ವಾರ ಆಯ್ತು. ಬಿಜ್ಜೂರಿಗೆ ದನದ ದವಾಖಾನೆ ಕೂಡ ಆಗಿದೆ. ಎರಡು ಮಾಡಿದ್ದಾರೆ ಟೋಟಲಿ ನಮ್ಮ ತಾಲೂಕಿಗೆ ಎರಡು ದವಾಖಾನೆಗಳನ್ನು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಬಿಜ್ಜೂರದ್ದು ಬಹಳ ಅವಶ್ಯ ಇತ್ತು. ಬಿಜ್ಜೂರದ ಆಸ್ಪತ್ರೆ ಕೂಡ ಸದ್ಯದರಲ್ಲೇ ಅದನ್ನು ಕೂಡ ಮುಂದೆ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ನಮ್ಮ ಆಸ್ಪತ್ರೆ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಹೇಳಿ ಮೇಲ್ದರ್ಜೆಗೆ ಏರಿಸ್ಬೇಕನ್ನುವಂತಹ ಬೇಡಿಕೆ ಏನಿದೆ, ಅದು ಕೂಡ ಸರ್ಕಾರದಲ್ಲಿ ಪ್ರಸ್ತಾವನೆ ಕಳಿಸಿದೀವಿ. ಹೆಚ್ಚು ಕಡಿಮೆ ಅದು ಕೂಡ ಅಪ್ರೂವ್ ಆಗಿ ಬರುತ್ತೆ ಅನ್ನುವಂಥದ್ದು ವಿಶ್ವಾಸ ನಮ್ದಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗ ಒಟ್ಟಾರೆ ಸಾಕಷ್ಟು ಅಭಿವೃದ್ಧಿಯಲ್ಲಿ ನೀರಾವರಿ ಯೋಜನೆಗಳಲ್ಲಿ ಇವತ್ತು ಹಿರೇಮೊರಾಳ ಏತ್ ನೀರಾವರಿ ನಾವಿದ್ದಾಗ ಪ್ರಾರಂಭ ಮಾಡಿದಂಥದ್ದು ಅದು. ನಾಗರಬೆಟ್ಟ ಏತ್ ನೀರಾವರಿ ಅಂದ್ರೆ ಹಿರೇಮೊರಾಳಿಗೂ ಬರ್ತದೆ. ಹಿರೇಮೊರಾಳ ಇದ್ದಾಗಿದ್ದಿಲ್ಲ, ಅದಕ್ಕೆ ಹಿರೇಮೊರಾಳ ಅಂತ ಹೇಳ್ತಾ ಇದ್ದೀನಿ. ಅಲ್ಲೊಂದಿಷ್ಟು ಕೆಲಸ ಬಾಕಿ ಇತ್ತು, ಅದು ಕೂಡ ಇವತ್ತು ಕಂಪ್ಲೀಟ್ ಆಗ್ತದೆ ನಾಗರಬೆಟ್ಟ ಏತ್ ನೀರಾವರಿಯಲ್ಲಿ. ಈ ಬರುವಂತ ಮುಂದೆ ಅಕ್ಟೋಬರ್ ನವೆಂಬರ್ ಒಳಗಡೆನೆ ಅದನ್ನು ಕೂಡ ಪೂಜೆ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಮತ್ತು ಪೀರಾಪುರ್ ಬೂದಿಯಾಳ ಕೂಡ ಅಲ್ಲಿಗೂ ಕೂಡ ಇವತ್ತು ಹೆಚ್ಚಿನ ಅನುದಾನವನ್ನ ನೀಡಿ ಉಳಿದಂತ ಬಾಕಿ ಕೆಲಸಗಳನ್ನು ಕೂಡ ಸಂಪೂರ್ಣಗೊಳಿಸಲಿಕ್ಕೆ ಸರ್ಕಾರ ಮುಂದಾಗಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನೀರಾವರಿಗೆ ಹೆಚ್ಚು ಒತ್ತನ್ನ ಕೊಡ್ತಾ ಇದ್ದಾರೆ, ರಸ್ತೆಗೆ ಹೆಚ್ಚು ಒತ್ತು ಕೊಡ್ತಾ ಇಲ್ಲ ನೀರಾವರಿ ಇಲಾಖೆಯಿಂದ. ನಮ್ಮತ್ತು ಅದು 107 ಕೋಟಿ, 107 ಕೋಟಿ ರೂಪಾಯಿ ನಮ್ಮ ಬ್ರಾಂಚ್ ಇದು ಯಾವುದು ಮುಳವಾಡಿ ನೀರಾವರಿಯಲ್ಲಿ ನಮ್ಮ ಹೂವಿನಪೀರ್ಗಿ ಬ್ರಾಂಚ್ ಕೆನಾಲ್ ಬರುತ್ತೆ. ಹೂವಿನಪೀರ್ಗಿ ಬ್ರಾಂಚ್ ಕೆನಾಲ್ ಟೇಲ್ ಆಫ್ ಮಾಡತಕ್ಕಂಥದ್ದು ಅದು 107 ಕೋಟಿ ರೂಪಾಯಿದ ಟೆಂಡರ್ ಆಗಿದೆ. ಅದು ಟೆಂಡರ್ ಇನ್ನೂ ಓಪನ್ ಆಗಿಲ್ಲ. ಅದು ಟೆಂಡರ್ಗೆ ಕೆಲವರು ಹಾಕಿದ್ದಾರೆ, ಇನ್ನೂ ಅದು ಓಪನ್ ಆಗಿಲ್ಲ. ಅದು ಕೂಡ 107 ಕೋಟಿ ರೂಪಾಯಿ ನೀರಾವರಿ ಕೆಲಸವನ್ನ ಕೈಗೆತ್ತಿಕೊಳ್ತಾ ಇದ್ದೀವಿ. ಸೊ ಇಷ್ಟು ಮಾತ್ರ ಈ ಕೆಲಸವನ್ನ ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ಇವತ್ತು ಏನಪ್ಪಾ ಅಂದ್ರೆ ಒಂದು ಪಕ್ಷೀಯ ನೋಟವನ್ನು ಇವತ್ತು ನಿಮ್ಮನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಮುಂದೆ ಡಿಟೇಲ್ ಆಗಿರ್ತಕ್ಕಂಥ ಎಸ್ಟಿಮೇಟ್ಸ್ ಮತ್ತೊಂದು ಎಲ್ಲ ಕೂಡ ನಾನು ಬೇಕಿದ್ರೆ ನಿಮಗೆ ಕಳಿಸಿಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳ್ತೇನೆ. ಜನರು ಕೂಡ ಸರ್ಕಾರ ಬಂದ ಮೇಲೆ ಏನು ಕೆಲಸ ಆಗ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ ಅಂತ ವಿರೋಧ ಪಕ್ಷದವ್ರ ಹೇಳಿಕೆಯನ್ನ ನಂಬ್ಲಿಕ್ಕೆ ಹೋಗ್ಬೇಡ್ರಿ. ಅವ್ರಕ್ಕಿಂತ ಬಹಳ ವೇಗದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅವರು 3 ವರ್ಷ ಮಕ್ಕೊಂಡ್ರು, ಕೊನೆಯ 2 ವರ್ಷದಲ್ಲಿ ಏನ್ ಮಾಡಿದಾರೆ ಅಂದ್ರೆ 2,20,000 ಕೋಟಿ ದುಡ್ಡು ಇರದನೆ ಸ್ಯಾಂಕ್ಷನ್ ಮಾಡಿ ಆ ಬಿಲ್ ಅನ್ನ ಪಾವತಿ ಮಾಡೋ ಜವಾಬ್ದಾರಿ ನಮ್ಮ ಮೇಲೆ ಬಿಟ್ಟು ಹೋದ್ರು ಬಿಜೆಪಿ ಸರ್ಕಾರದವ್ರು. ಇದು ತಿಳ್ಕೊಳ್ಬೇಕು ಜನ. 2,20,000 ಬಿಲ್ ಬಂತು, ಬಾಕಿ ಬಂತು. ಅಂದಾಜು ಎಲ್ಲ ಇಲಾಖೆಯಲ್ಲಿ ಕೂಡ ಬಾಕಿ ಇಟ್ರು. ಏನಂತಾರಲ್ಲ, ಆ ತಗಡಿನ ಡಬ್ಬಿ ಬಾರಿಸಿ ಇಟ್ಟು ಹೋಗ್ತಾರಲ್ಲ, ಹಂಗ್ ಮಾಡಿದ್ರು ಅವ್ರು. ಶಬ್ದ ಮಾಡಿದ್ರು ಹೋಗ್ಬಿಟ್ರು. ಅದ್ರಲ್ಲಿ ಹಣನೇ ಇಲ್ಲ. ಇವತ್ತು PWD ಅಲ್ಲಿ ಇವತ್ತು LOC ಬಡದಾಡ್ತಾ ಇದ್ದಾರೆ. ಇವತ್ತು ಇರಿಗೇಷನ್ ಅಲ್ಲಿ ಬೇಕಾದಷ್ಟು ಬಿಲ್ ಪೆಂಡಿಂಗ್ ಇದಾವೆ. ಸಾಕಷ್ಟು ಒಂದೊಂದು ಇಲಾಖೆಯಲ್ಲಿ 10,000, 15,000, 20,000. ಧರ್ಮದತ್ತಿ ಇಲಾಖೆಯಲ್ಲಿ 900 ಕೋಟಿ. ಧರ್ಮದತ್ತಿ ದೇವ್ರ ಇಲಾಖೆಯಲ್ಲಿ ಬಿಡ್ಲಿಲ್ಲ ಅವ್ರು, 900 ಚಿಲ್ಲರ್ ಕೋಟಿ ಬಾಕಿ ಇಟ್ಟು. ಅದ್ರದ್ದು ಬಜೆಟ್ ಇರೋದು 150 ಕೋಟಿ. ಹೀಗೆ ಎಲ್ಲ ಮಾಡಿದ ಅಶಿಸ್ತಿನವಾಗಿರ್ತಕ್ಕಂಥ ಒಂದು ಹಣಕಾಸಿನ ವ್ಯವಹಾರ ಮಾಡಿದ್ದಕ್ಕೋಸ್ಕರ ಅವರು ಆರ್ಥಿಕವಾಗಿರುವಂತಹ ಪರಿಸ್ಥಿತಿಯನ್ನು ನೋಡದೇನೆ ರಾಜಕೀಯ ದೃಷ್ಟಿಯಿಂದ ಆದೇಶಗಳನ್ನು ಹೊರಡಿಸಿ ಅದನ್ನ ನಮ್ಮ ತಲೆಗೆ ಕಟ್ಟಿ ಹೋಗುತ್ತಂತ ಕೆಲಸವನ್ನ ಏನ್ ಮಾಡಿದ್ರು. ಇದು ಜನರು ಕೂಡ ಅರ್ಥ ಮಾಡ್ಕೋಬೇಕು. ಹೀಗಾಗಿ ನಮ್ದು ಸ್ವಲ್ಪ ಮಟ್ಟಿಗೆ ಮೊದಲ 2 ವರ್ಷ ನಮಗೆ ಅಭಿವೃದ್ಧಿಗೆ ಹೆಚ್ಚು ಹಣ ಕೊಡ್ಲಿಕ್ಕೆ ಆಗಿರ್ಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತೀವಿ. ಆದ್ರೆ ಅಭಿವೃದ್ಧಿ ಅಂದ್ರೆ ಏನು? ಗ್ಯಾರಂಟಿ ಸ್ಕೀಮ್ ಅನ್ನ ಕೊಟ್ಟಿವಲ್ಲ, ನೇರವಾಗಿ ಬಡವರ ಜನರ ಮನೆಗೆ ತಲುಪಿಸುವಂತ ಕೆಲಸ ಮಾಡಿದೀವಿ. ಅಕ್ಕಿ ಕೊಟ್ಟಿವಿ, ನೇರವಾಗಿ ಬಡವರ ಜನರಿಗೆ ತಲುಪಿಸುವಂತ ಕೆಲಸ ಮಾಡಿದೀವಿ. ಬಸ್ ಪಾಸ್ ಮಾಡಿದ್ವಿ, ನೇರವಾಗಿ ಬಡ ಜನರಿಗೆ ಕೊಡುವಂಥದ್ದು. ಇದರಲ್ಲಿ ಎಲ್ಲಿ ಕೂಡ 1 ರೂಪಾಯಿ ಲಂಚ ಇಲ್ಲ, ಎಲ್ಲಿ ಕೂಡ 1 ರೂಪಾಯಿ ಲಂಚ ಇಲ್ಲ. ನೇರವಾಗಿ ಅಕೌಂಟಿಗೆ ಬರ್ತಕ್ಕಂಥ ಕೆಲಸ ಇವು. ಒಂದು ಕುಟುಂಬಕ್ಕೆ ಸರಾಸರಿಯಾಗಿ ವರ್ಷಕ್ಕೆ 80-90 ಸಾವಿರದಿಂದ 1 ಲಕ್ಷ ರೂಪಾಯಿವರೆಗೂ ಕೂಡ ಆರ್ಥಿಕ ನೆರವು ಸಿಗ್ತಾ ಇದೆ. ಇದನ್ನ ನಾವು ತಿಳ್ಕೊಬೇಕು. ನೇರವಾಗಿ ಆ ಕುಟುಂಬಕ್ಕೆ ಹೋಗ್ತಾ ಇದೆ ದುಡ್ಡು, ಸರ್ಕಾರದ ದುಡ್ಡು. ಮತ್ತೆ ಇದು ಅಭಿವೃದ್ಧಿ ಅಲ್ಲದೆ ಏನಪ್ಪಾ ಅನ್ನುವಂಥ ಪ್ರಶ್ನೆ ಕೇಳಬೇಕು ನಾವು. ಬಡವರು ಇವತ್ತು ನಿಟ್ಟುಸಿರು ಬಿಟ್ಟು ಜೀವನವನ್ನು ಮಾಡ್ತಾರಂದ್ರೆ ಅಭಿವೃದ್ಧಿಗೆ ಮತ್ತೊಂದು ಹೆಸರೇನು? ಇದು ಕೂಡ ಒಂದು ಅಭಿವೃದ್ಧಿನೇ. ಬಡವರು ಕೂಡ.